ಈತ ಹೆಂಡತಿಯ ಪೀಡಕ, ಹೆಂಡತಿಗೆ ಹೊಡೆಯೋನು, ಈ ಥರದ ಅನೇಕ ಚರ್ಚೆಗಳಾಯಿತು. ನಾನು ಇಲ್ಲಿ ಒಂದು ಆ ವಿಷಯದ ಬಗ್ಗೆ ನೀವು ಡಿಸ್ಕಸ್ ಮಾಡಿದ್ರೆ ಏನಾಯಿತು ನಿಮ್ಮ ಪರ್ಸನಲ್ ವಿಚಾರದಲ್ಲಿ, ಮೊದಲ ಹೆಂಡತಿಯ ವಿಚಾರದಲ್ಲಿ ಅನ್ನೋದನ್ನ ವಿತ್ ಇಂಟ್ರೆಸ್ಟ್ ಹೇಳಬೇಕು ಅಂತ ಅನ್ಸಿದ್ರೆ ಹೇಳಿ. ಅದು ಬಿಟ್ಟು ಇನ್ನೊಂದು ಕ್ವಶನ್ ತೆಗೆದುಕೊಳ್ತೀನಿ. ನೀವು ಎಷ್ಟು ರೆಸ್ಪೆಕ್ಟ್ ಮಾಡ್ತೀರಿ ಒಂದು ಹೆಣ್ಣನ್ನ? ಹೇಗಿದ್ದೀರಿ ನೀವು ಹೆಣ್ಣಿಗೆ ಯಾವ ರೀತಿಯಾಗಿ ಅವಳ ಹಕ್ಕುಗಳು?
ಒಂದೊಂದೇ ಕ್ವಶನ್ ಹೋಗುವ, ಒಂದೊಂದೇ ಕ್ವಶನ್.
ಓಕೆ. ಹ್ಮ್
ಈಗ ಫಸ್ಟ್ ಕ್ವಶನ್ಗೆ ನಾನು ಉತ್ತರ ಕೊಡ್ತೀನಿ. ಮೊದಲನೇದಾಗಿ ಎರಡು ವಿಚಾರ ಇದೆ.
ಹ್ಮ್
ಯಾವುದು ಸತ್ಯ? ಈಗ ನನ್ನ ಬಗ್ಗೆ ಬಂದಂತ ವಿಚಾರ, ಕಾಂಟ್ರವರ್ಸಿ ಏನಿದೆ, ಟಿ ಆರ್ ಪಿಗೆ ಬಂದಂತ ಇದು ಸತ್ಯನ, ನಿಜ ನಡೆದಿದ್ದು ಸತ್ಯನ?
ಹ್ಮ್
ಮೀಡಿಯಾ ಈಗ ಟಿ ಆರ್ ಪಿಗೆ ಏನು ಪೊಟ್ರೆ ಮಾಡಿದ್ರು ಅಥವಾ ಯಾರು ನನ್ನನ್ನ ಒಂದು ಹೆಸರನ್ನ ಹಾಳು ಮಾಡೋದಕ್ಕೆ, ಇದು ಸತ್ಯನ ಅಥವಾ ನಿಜ ನಡೆದಿದ್ದು ಏನು ಅಂತ.
ಹ್ಮ್
ಈಗ ನೀವು ಏನು ವಿಡಿಯೋ ನೋಡಿದ್ರಿ, ತುಳು ಗೊತ್ತಿರೋರ ಹತ್ರ ಕೇಳ್ಬೋದು.
ಹ್ಮ್ ಹ್ಮ್
ನಾನು ಅದರಲ್ಲಿ ಬಹಳ ಕೇರ್ಫುಲ್ ಆಗಿ ಹೇಳ್ ನಾನು ಅದ್ರ ಅಲ್ಲಿ ಹೇಳ್ತಾ ಇರ್ತೀನಿ, ನೀನು ಬಾಗ್ಲು ಹಾಕೊಂಡು ಯಾರ ಜೊತೆ ಮಾತಾಡ್ತಿದೀಯಾ ಅಂತ.
ಹ್ಮ್
ಅವ್ರು ಯಾರ ಜೊತೆನೂ ಇಲ್ಲ ಅಂತ.
ಹ್ಮ್
ಯಾರ ಜೊತೆ ಅದನ್ನೇ ಪ್ರಶ್ನೆ ಕೇಳ್ತಾ ಇರ್ತೀನಿ.
ಹ್ಮ್
ಸೊ ಅಲ್ಲಿ ತಪ್ಪು ನಂದಾಗಿರಲ್ಲ, ನಂದಲ್ಲ ತಪ್ಪು, ಯಾರೋ ಮಾಡಿರೋ ತಪ್ಪಲ್ಲಿ ಸಿಗಾಕೊಂಡಿರೋದು ಅವರು.
ಹ್ಮ್ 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 ಹ್ಮ್
ಆ ತಪ್ಪುಗಳಲ್ಲಿ ಸಿಗಾಕೊಂಡಿರೋದನ್ನ ನಾನು ಪ್ರಶ್ನೆ ಮಾಡ್ತಿರೋದು. ನಂತರ ಫೋನ್ ಕೊಡು ಅಂತ ಅಂದಾಗ ಅವ್ರು ರೆಕಾರ್ಡ್ ಮಾಡ್ತಾ ಇದ್ರು, ಅವ್ರನ್ನ ಸೇಫ್ ಮಾಡ್ಕೊಳ್ಳೋದಕ್ಕೆ.
ಹ್ಮ್
ಅಂದ್ರೆ ಈ ರೀತಿ ಮುಂದಕ್ಕೆ ಬೇಗ ಆಗ್ಬೋದು ಲೀಗಲ್, ಯಾಕಂದ್ರೆ ಸಿಗಾಕೊಂಡಿದ್ರಲ್ಲ.
ಓಕೆ, ಏನೋ ಆಗಿದೆ. ಹ್ಮ್
ಸೊ ನಂತರ ಆ ಫೋನ್ನ ಕಿತ್ಕೊಳ್ಳೋಂಥ ಪ್ರಯತ್ನ ಆಗುತ್ತೆ ನಂದು, ತಿಳ್ಕೊಳ್ಳೋದಕ್ಕೆ ಯಾರ ಹತ್ರ ಮಾತು ಅದು ಕೊಡಲ್ಲ, ಓಡೋಗ್ತಾರೆ ಅವ್ರ ಮನೆಯಿಂದ.
ಹ್ಮ್ ಹ್ಮ್ ಹ್ಮ್
ಇದನ್ನ ಅದು ನಡೆದಿದ್ದು ಯಾವುದೋ ವರ್ಷ, ಯಾವಾಗ್ಲೂ ಇದು ತುಂಬಾ ವರ್ಷಗಳ ಮುಂಚೆ, ತುಂಬಾ ವರ್ಷಗಳಾಗಿ ಡಿವೋರ್ಸ್ ಆಗಿ ನಾನು ಮತ್ತೆ ದುಬೈಯಲ್ಲಿದ್ದು ಕೆಲಸ ಮಾಡಿಸ್ಕೊಂಡು ಬಂದು ಅದು ಬಂದು ಒಂದು ಮೂರು ವರ್ಷ ಏನೋ ನಾಲ್ಕು ವರ್ಷ ಆಗಿರುತ್ತೆ.
ಓಕೆ. ಹ್ಮ್ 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 ಓಹೋ, ಓಕೆ. ಹೌದಾ? ಹ್ಮ್
ಈಗ ಯಾರು ಬಂದಿದ್ರು ಏನು ಟ್ರ್ಯಾಪ್ ಮಾಡಕ್ಕೆ ನನ್ನನ್ನ ದುಡ್ಡೆಲ್ಲ ತಗೊಂಡು, ಇವ್ರಿಗೆ ನಾವು ಏನ್ ಮಾಡಿದ್ವಿ, ನಮ್ಮ ಕತೆ ಎಲ್ಲ ಗೊತ್ತಿತ್ತು ಅವ್ರಿಗೆ. ಅವ್ರು ಅದನ್ನ ಏನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅದೊಂದು ನೆಕ್ಸಸ್ ಅವ್ರು ಕ್ರಿಯೇಟ್ ಮಾಡ್ಕೊಳ್ತಾರೆ. ಹಿಂಗಾದಾಗ ಹಿಂಗ್ ಮಾಡೋಣ, ಅದೊಂದು ದೊಡ್ಡ ಪ್ಲಾನಿಂಗ್. ಈಗೆಲ್ಲ ಗೊತ್ತಲ್ಲ ನಿಮ್ಗೆ ಹನಿ ಟ್ರ್ಯಾಪ್ ಎಲ್ಲ ಹೇಗೆ ನಡೀತದೆ.
ಸರಿ.
ಸೊ ಬಹಳ ಚೆನ್ನಾಗಿ ಅವ್ರು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿರ್ತಾರೆ.
ಓಕೆ. ಹ್ಮ್
ಹೀಗಾದ್ರೆ ನಾವು ಇದನ್ನ ಬಿಡೋಣ, ಟೋಟಲ್ ಇಮೇಜ್ ಡ್ಯಾಮೇಜ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೆ ನನಗೇನ್ ಸಿಗ್ಬೇಕು ಸಿಗ್ಲಿಲ್ಲ ಅಂತಂದ್ರೆ ಈ ರೀತಿ ಇಮೇಜ್ ಡ್ಯಾಮೇಜ್ ಅಂತ ಬಹಳ ಪ್ಲಾನಿಂಗ್ ಮಾಡ್ಕೊಳ್ತಾರೆ. ಯಾವ್ದನ್ನ ಯಾವ್ದಕ್ಕೂ ಫ್ಯಾಬ್ರಿಕೇಟ್ ಮಾಡಕ್ ನೋಡ್ತಾರೆ.
ಹ್ಮ್
ಆದ್ರೆ ಅಲ್ಲಿ ಏನಾಗುತ್ತೆ, ಮಿಸ್ಫೈರ್ ಆಗುತ್ತೆ. ತುಳು ಗೊತ್ತಿರೋರೆಲ್ಲ ಇಡೀ ಯಾರು ಗೊತ್ತಿರುತ್ತೆ ಅದನ್ನ ಕರೆಕ್ಟಾಗಿ ಚೆಕ್ ಮಾಡಿ, ಆಕ್ಚುಲಿ ಅವಂದಲ್ಲ ತಪ್ಪು, ಇವ್ರೇನ್ ಮಾಡಿ ಸಿಗಾಕೊಂಡಿರೋದು ಅಂತ ಬರುತ್ತೆ.
ಹ್ಮ್ ಹ್ಮ್
ಆದ್ರೆ ಬೇರೆ ಬೇರೆ ಮಾಧ್ಯಮಗಳು ಅದನ್ನ ಬಹಳ ಬೇರೆ ಬೇರೆ ರೀತಿ ಪೊಟ್ರೆ ಮಾಡಕ್ ನೋಡ್ತಾರೆ. And I I didn't care, ನಾನು ಕೇರೇ ಮಾಡ್ಲಿಲ್ಲ.
ಹ್ಮ್
ಒಂದು. ಎರಡನೇದು ಸ್ತ್ರೀ ಅಂತ ಬಂದಾಗ, ಈಗ ನಾನು ಯಾವ ಹೆಣ್ಮಕ್ಳ ಬಗ್ಗೆ ಮಾತಾಡ್ಲಿ, ಹೆಣ್ಣಿನ ಶರೀರದಲ್ಲಿರೋ ಗಂಡು ಮಕ್ಳ ಬಗ್ಗೆ ಮಾತಾಡ್ಲ ಅಥವಾ ನಿಜವಾಗ್ಲೂ ಹೆಣ್ಮಕ್ಳ ಬಗ್ಗೆ ಮಾತಾಡ್ಲ?
ಹ್ಮ್
ನಿಜವಾದ ಹೆಣ್ಮಕ್ಳ ಬಗ್ಗೆ ಮಾತಾಡೋದಾದ್ರೆ ಹೇಳ್ತೀನಿ ಕೇಳಿ. ನಾನು ದುರ್ಗೆನ ಆರಾಧನೆ ಮಾಡಿರೋ ಮಾಡೋನು.
ಸೂಪರ್. ಹ್ಮ್
ಫಸ್ಟ್ ಆಫ್ ಆಲ್, ಹೆಣ್ಮಕ್ಳು ಗಂಡು ಮಕ್ಕಳು ಸಮ ಅನ್ನೋದನ್ನ ಬಿಟ್ಬಿಡಿ.
ಹ್ಮ್
ಇಬ್ರು ಇಬ್ರಿಗೂ ಸಮ ಇಲ್ಲ.
ಹ್ಮ್ ಹ್ಮ್
ಗಂಡು ಅವನದೇ ಒಂದು ಶ್ರೇಷ್ಠತೆ ಇದೆ, ಅವನದೇ ವ್ಯಾಲ್ಯೂಸ್ಗಳು ಏನಿದೆ, ಅವನು ಏನು ಈ ಭೂಮಿ ಈ ಪ್ರಪಂಚನ ಕಟ್ಟಿ ಕಟ್ಟಿ ನಿಲ್ಸಿರೋನು ಅವನು. ಹೆಣ್ಣು ಅವ್ರದೇ ಒಂದು ಬೇರೆ ಇದೆ ಸ್ಥಾನ. ಗಂಡು ಮಕ್ಕಳನ್ನ ಭೂಮಿಗೆ ತಂದಿರೋರು,
ಹ್ಮ್
ಸೃಷ್ಟಿಕರ್ತೆ, ದೇವರು ಕೊಟ್ಟಿರೋದು ಹೆಣ್ಣು ಮಕ್ಕಳಿಗೆ ಮಾತ್ರ ಸೃಷ್ಟಿ ಮಾಡುವಂತ ಒಂದಿದು, ಅವರ ಸ್ಥಾನನೇ ಬೇರೆ ಇದೆ, ಸಮ ಆಗಲ್ಲ. ಗಂಡು ಮಕ್ಕಳದ ಸ್ಥಾನ ಬೇರೆ ಇದೆ. ಹೇಗೆ ಗಂಡು ಹೆಣ್ಣು ಒಂದಾಗಕ್ಕೆ ಸಾಧ್ಯ? ಪ್ರಕೃತಿನೇ ಶರೀರ ಮುಖಾಂತರ ಎಲ್ಲವೂ ಬದಲ ಬೇರೆ ಬೇರೆ ಕೊಟ್ಟಿರೋದಲ್ವಾ, ಅಂಗಗಳ ಮುಖಾಂತರ ಶರೀರದ ಮುಖಾಂತರ ಬೇರೆ ಬೇರೆ ಕೊಟ್ಟಿರುವಾಗ ಸಮ ಹೇಗಾಗ್ತಾರೆ?
ಹ್ಮ್
ಸಮ ಆಗಲ್ಲ. ಪ್ರಕೃತಿನೇ ತೋರಿಸಿದೆ, ನೀವಿಬ್ರು ಸಮ ಅಲ್ಲ, ನಿನ್ನ ವ್ಯಾಲ್ಯೂನೇ ಬೇರೆ ಇದೆ, ನಿನ್ನ ವ್ಯಾಲ್ಯೂನೇ ಬೇರೆ ಇದೆ. ಅದ್ರ ಮೇಲೆ ನೀವು ನನ್ನ ವೈಯಕ್ತಿಕವಾಗಿ ಕೇಳೋದಂತಂದ್ರೆ, ನನ್ನ ನನ್ನ ನನ್ನಂತ ಹುಡುಗನನ್ನ ಭೂಮಿಗೆ ತಂದಿದ್ಯಾರು? ನನ್ನಮ್ಮ. ಹಾಗಾದ್ರೆ ನನಗಿಂತ ಒಬ್ಬ ಗಂಡಸಿಗಿಂತ ಒಂದು ಒಂದು ಪಟ್ಟು ಜಾಸ್ತಿನೇ ಅಲ್ವಾ ಶ್ರೇಷ್ಠತೆ ಅವರಿಗೆ?
ಓ ಸೂಪರ್. ಹ್ಮ್
ಸೊ ಸಮ ಹೇಗಾಗ್ತಾರೆ?
ಹ್ಮ್
ಈಗ ಗಂಡಸಿಗೆ ಹೋಲಿಸಿದ್ರೆ ನಮ್ಮನ್ನ ಭೂಮಿಗೆ ತಂದು ನಮಗೆ ಹಾಲು ಕೊಟ್ಟು ನಮ್ಮನ್ನ ಇವತ್ತು ಈ ಜಗತ್ತನ್ನ ಕಟ್ಟುವಂತ ತಾಕತ್ತು ಯಾವ್ದನ್ನೇ ಅದು ಮಾಡಿದ್ಯಾರು? ಹೆಣ್ಣಲ್ವಾ? ಸೊ ಒಂದು ಪಟ್ಟು ಮೇಲೇನೆ ಇದ್ದಾರೆ ಅವರು.
ಹ್ಮ್ ಓಕೆ.
ಸೊ ಸಮ ಹೇಗಾಗ್ತಾರೆ?
ಹ್ಮ್
ನನ್ನ ಇದು ವಾದ ಸುಮಾರು ಮಾಧ್ಯಮಗಳಲ್ಲಿ ಇದಕ್ಕಿಂತ ಮುಂಚೆ ಕೂಡ ನಾನು ಇದಕ್ಕೆ ಮಾಡಿದ್ದೀನಿ. ಇವತ್ತು ಆಕ್ಚುಲಿ ಹೇಳೋದಾದ್ರೆ ಹೆಣ್ಮಕ್ಳು ಅವ್ರ ವ್ಯಾಲ್ಯೂ ಅವರೇ ಇಟ್ಕೊಳ್ತಾ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಅವ್ರ ವ್ಯಾಲ್ಯೂ, ನಾವು ಹೇಗಿರ್ಬೇಕು, ನಮ್ಮ ವ್ಯಾಲ್ಯೂ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹ್ಮ್
ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಏ what is the point? ಅವ್ರು ಸಮ ಆಗಕ್ ಹೋಗ್ತಾ ಇದ್ದಾರೆ ಹುಡುಗನ್ಗೆ, when they are above.
ಹ್ಮ್
ಅವರು ಒಂದು ಹೆಜ್ಜೆ ಮೇಲಿರ್ಬೇಕಾದ್ರೆ ಸಮ ಸಮ ಆಗಕ್ ಹೊರಟಿದ್ದಾರೆ, ಅವ್ರ ವ್ಯಾಲ್ಯೂನೇ ಕೆಳಗಡೆ ಬರ್ತಿದೆ. ಅದಕ್ಕೆ ನಾನು ಏನ್ ಹೇಳಿ?
ಓಕೆ.
ಸೊ ಹೆಣ್ಣು ಸಮ ಅಲ್ಲ ಸರ್, ಅವರು ಒಂದು ಒಂದು ಮೇಲೆ ಅಂತಾನೆ ಹೇಳ್ತೀನಿ ನಾನು. ಆದರೆ ಹೆಣ್ಣು ಅಂದ ಮಾತ್ರಕ್ಕೆ ಅದಾಗಲ್ಲ, ನಡ್ಕೊಳ್ಳೋ ರೀತಿ ಮೇಲೇನೂ ಹೆಣ್ಣುತನ ಇರುತ್ತೆ.
ಹ್ಮ್ ಹ್ಮ್
ತಾಯಿ, ಹೆಂಡತಿ, ಬಾಳ ಸಂಗಾತಿ, ಅಕ್ಕ ತಂಗಿ ಅವ್ರು ಹೇಗೆ ನಡ್ಕೊಳ್ಬೇಕೋ ಹಾಗೆ ನಡ್ಕೊಂಡಾಗ್ಲೇ ಅದಕ್ಕೆ ವ್ಯಾಲ್ಯೂ.
ಹ್ಮ್
ಅದನ್ನೆಲ್ಲ ಮೀರಿ ನಾನು ಅದನ್ನೇ ಹೇಳಿದ್ದು, ಹೆಣ್ಣು ಮಕ್ಕಳ ಶರೀರದಲ್ಲಿ ಗಂಡು ಮಕ್ಕಳು ಇದ್ರೆ ಅದು ಬಹಳ ತೊಂದರೆ ಸರ್ ಅವ್ರಿಗೆ, ಬಹಳ ತೊಂದರೆ. ಅವ್ರ ವ್ಯಾಲ್ಯೂನ ಅವರೇ ಡೌನ್ ಮಾಡ್ಕೊಳ್ತಾ ಇರೋದು ಒಳ್ಳೇದಲ್ಲ.
ಈ ಕಹಿ ಘಟನೆಗಳನ್ನ ಮೀರಿ ಮತ್ತೆ ನಿಮ್ಮ ಜೀವನಕ್ಕೆ ಒಂದು ಹೊಸ ಜೀವನ ಕಟ್ಕೊಳ್ಳೋದಾದ್ರೆ ಆ ಥರದ ಪ್ಲಾನಿಂಗ್ಸ್ ಎಲ್ಲ ಇದೆಯಾ?
ಇದೆ.
ಹ್ಮ್ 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 ಹ್ಮ್
ನಾನೀಗ ನನ್ನ ವಿಚಾರಗಳು ಏನಿದೆ ಆ ವಿಚಾರಗಳಿಗೆ ಸೂಕ್ತವಾದಂಥ ವ್ಯಕ್ತಿ ಸಿಕ್ಕಿ, ನಮ್ಮ ಫೇಮ್ ಆಗಲಿ ಅಥವಾ ನನ್ನ ಒಂದು ಏನು ಈಗ ನನ್ನ ವ್ಯಕ್ತಿತ್ವ ಏನಿದೆ ಅದನ್ನೆಲ್ಲ ದಾಟಿ ಮೀರಿ ಅದು ನನ್ನ ಮಗು ಅಂತ ಪ್ರೀತಿಸೋ ಅಂತ, ನನ್ನ ಹತ್ರ ಏನೇ ಇರಲಿ ಇಲ್ಲದೆ ಇರಲಿ, ಇದ್ದಾಗ ಬಿಡಿ, ಇಲ್ದಿರುವಾಗ ಇದ್ದಾಗಕ್ಕಿಂತ ಇಲ್ದಿರುವಾಗ ನಾಲ್ಕರಷ್ಟು ಪ್ರೀತಿ ಕೊಟ್ಟು ಎಲ್ರ ಜೀವನದಲ್ಲಿ ಬರುತ್ತೆ, ನಾನು ಇದೀನಲ್ವಾ ಈಗ ನಾನು ನಿನ್ನನ್ನು ಜಾಸ್ತಿ ಪ್ರೀತಿಸ್ತೀನಿ.
ಹ್ಮ್ ಹ್ಮ್ ಓ ಹ್ಮ್ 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 ಓಕೆ. ಹ್ಮ್ ಹ್ಮ್
ಓಕೆ, ನಿನ್ನ ಪ್ರಯತ್ನಗಳನ್ನ ನೀನು ಏನ್ ಮಾಡಿದ್ಯಾ, ಈಗ ನನ್ನ ಜರ್ನಿನ ಯಾರು ಇಷ್ಟಪಡ್ತಾರೆ, ನಾನು ಇವತ್ತು ಏನು ಪ್ರೂವ್ ಮಾಡ್ಕೊಳ್ತಿದ್ದೀನಿ ವಿದೌಟ್ ಎನಿಬಾಡಿ, ನಾನು ಏನು ಇವತ್ತು ಏನೆಲ್ಲ ಪಡ್ಕೊಂಡಿದ್ದೀನಿ, ನಾನು ಆ ಚಪ್ಪಾಳೆ ಆಗಲಿ, ಇವತ್ತು ಈ ವೇದಿಕೆ ನನ್ನನ್ನು ಏನು ಮಾಡಿ ನಿಲ್ಲಿಸಿದೆ, ಇದಕ್ಕೆಲ್ಲ ಗೌರವ ಕೊಟ್ಟು ಆ, ಯಾರಾದರೂ ನನ್ನ ವಿಚಾರಗಳನ್ನು ಗೆಲ್ಲುವಂಥ ವ್ಯಕ್ತಿ ಬಂದ್ರೆ ಅವರಿಗೆ ನಾನು ಯಾವ ಸ್ಥಾನ ಕೊಡ್ಬೇಕು ಆ ಸ್ಥಾನ ಕೊಟ್ಟು ಆರಾಧಿಸ್ತೀನಿ sir.
ಹ್ಮ್ ಹ್ಮ್ Super. After Bigg Boss ಮುಂದೆ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ಕಿರುತೆರೆ ಸೇವೆ ಆಯಿತು, ಬಿಗ್ ಬಾಸಿನ ಸೇವೆ ಆಯಿತು.
ಹ್ಮ್ ಹ್ಮ್
ಇನ್ನು ನನ್ನ ಉದ್ದೇಶ ಇದೆ ಸಮಾಜಕ್ಕೋಸ್ಕರ ನಾನು ಮಾಡಬೇಕು ಅಂತ.
ಇಲ್ಲಿವರೆಗೂ ಕೂಡ ಅನೇಕರಿಗೆ ಧ್ರುವಂತ ಯಾರು ಅಂತ ಗೊತ್ತಿರ್ಲಿಕ್ಕಿಲ್ಲ, ಈಗ ಅನೇಕರಿಗೂ ಕೂಡ ಗೊತ್ತಾಗಿದೆ. ದೊಡ್ಡ ಮಟ್ಟದ ವೀಕ್ಷಕರ ಬಣ ನಿಮ್ ಕಡೆ ನೋಡಿದೆ, ನಿಮ್ಮ ಹತ್ರ ತಿರುಗಿ ನೋಡಿದೆ ಅಂತ.
ಹ್ಮ್
ಯಾರಿಗೂ ಗೊತ್ತಿಲ್ಲದ ಅನೇಕ ಸಂಗತಿಗಳು ಕೂಡ ಇರ್ಬೋದು. ತುಂಬಾ ಶೋಷಣೆ ಆಗಿದ್ದು, ತುಂಬಾ ನಿಮ್ಮನ್ನು ತುಳಿದಿರೋದು, ತುಂಬಾ ನೋವಿನ ದಿನಗಳು, ಆ ಥರದ್ದು ಏನಾದರೂ ಎಕ್ಸ್ಕ್ಲೂಸಿವ್ ಆಗಿ ಎಲ್ಲೂ ಹಂಚ್ಕೊಳ್ದೇ ಇರೋದು ಏನಾದರೂ ಹಂಚ್ಕೊಳ್ಬೋದಾ ಸರ್?
ಹೌದು ಹೌದು. ಆ ನಿಮಗೆ ಗೊತ್ತಿದೆ, ಮಾಧ್ಯಮದವ್ರಿಗೆ ಎಲ್ರಿಗೂ ಗೊತ್ತಿದೆ, ಇದೇ ಕಳೆದ ಡಿಸೆಂಬರ್ ನನ್ನ ಜೊತೆ ಏನಾಗುತ್ತೆ ಅಂತ.
ಹ್ಮ್ ಹ್ಮ್
ಎಲ್ಲೋ ಕೆಲಸ, ಕರ್ನಾಟಕದ ಯಾರೋ ಒಂದು ವ್ಯಕ್ತಿ ಎಲ್ಲೋ ಕೆಲಸ ಮಾಡ್ತಿದ್ದವರು ಆ ನಮ್ಮ ಹತ್ರ ಬಂದು ನಮ್ಮ ನಮ್ಮನ್ನ ಇಷ್ಟ ಅಂತ ಹೇಳಿ ನಮ್ಮ ಹತ್ರ ಸಹಾಯ ತಗೊಂಡು ಲಾಸ್ಟ್ಗೆ ನಮ್ಮ ಮೇಲೇನೆ ಯಾವುದೋ ಆಪಾದನೆಯನ್ನ ಹಾಕಿ ದುಡ್ಡು ಸಹಾಯ ಅಂತ ದುಡ್ಡೆಲ್ಲ ತಗೊಂಡು ನಮ್ಮ ಮೇಲೇನೆ ಆಪಾದನೆ ಹಾಕಿ ಅದನ್ನ ಬೇರೆದಕ್ಕೆ ತಿರ್ಚಿ ಏನೇನೋ ಮಾಡೋದಕ್ಕೆ, ಅದಕ್ಕೆ ಕೆಲವರು ನಮ್ಮವರೇ ಅದಕ್ಕೆ ಬಹಳ ಒಂದು ದೊಡ್ಡ ಟೀಮ್ ಮಾಡಿ, ನಾವು ಕನ್ನಡದಲ್ಲಿ ಮತ್ತೆ ತೆಲುಗಲ್ಲಿ ಬಹಳ ಬ್ಯುಸಿ ಇರ್ತೀವಿ, ಹೊಟ್ಟೆ ಕಿಚ್ಚಿಗೆ ನಮ್ಮ ಇಮೇಜ್ ಮತ್ತೆ ನಮ್ಮ ತಂದೆ ತಾಯಿ ಹೆಸರನ್ನ ಹಾಳು ಮಾಡುವಂತ ಬಹಳ ದೊಡ್ಡ ಪ್ರಯತ್ನ ಆಗಿತ್ತು.
ಹ್ಮ್ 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 ಹ್ಮ್
ನನಗೆ ನಾನ್ ಕೇರ್ ಮಾಡಲ್ಲ, ನನ್ನ ನನ್ನ ಆಟಿಟ್ಯೂಡ್ ಬೇರೆ ಇದೆ. ನಮ್ಮ ತಂದೆ ತಾಯಿ ನನ್ನನ್ನು ಬುಲೆಟ್ ಪ್ರೂಫ್ ಆಗಿ ಬೆಳೆಸಿದ್ದಾರೆ, ನಮ್ಮನ್ನ ಬ್ರೇಕ್ ಮಾಡೋದು ಬಹಳ ಕಷ್ಟ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ತಂದೆ ತಾಯಿಗೆ ಬಹಳ ಬೇಜಾರಾಗುತ್ತೆ, ಯಾಕಂದ್ರೆ ಬಂದಿರುವಂತ ಆಪಾದನೆ ಅದನ್ನ ಯಾವ ತಂದೆ ತಾಯಿನೂ ಒಪ್ಕೊಳ್ಳಲ್ಲ. ಬಟ್ ಅವ್ರಿಗೆ ಏನು ಅಂತಂದ್ರೆ, ಇದನ್ನ ಗೆಲ್ತೀಯ ನೀನು, ಯಾಕಂದ್ರೆ ನೀ ನಾನು ಏನು ಅಂತ ಗೊತ್ತಿರುತ್ತೆ ನನ್ನ. ಸೊ ಇಂಡಸ್ಟ್ರಿನೂ ಕೇರ್ ಮಾಡ್ಲಿಲ್ಲ, ಪಬ್ಲಿಕ್ ಅಂತೂ ಕೇರ್ ಮಾಡ್ಲಿಲ್ಲ. ಯಾಕಂದ್ರೆ ಹತ್ತು ವರ್ಷದಿಂದ ನನ್ನ ಕಲಾ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ, ಏಳು ಸೀರಿಯಲ್ ಹೀರೋ ಕನ್ನಡದಲ್ಲೇ. ಸೊ ಎಷ್ಟು ಜನನ್ನ ನಾನು, ಎಷ್ಟು ಆರ್ಟಿಸ್ಟ್ಗಳ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಎಲ್ಲಿಂದನೋ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇದ್ದಕ್ಕಿದ್ದಾಗೆ ನಮ್ಮ ಕನ್ನಡದ ಹೀರೋ ಹೀಗೆ ಅಂತ ಬಂದ ಯಾರೂ ಒಪ್ಕೊಳ್ಳಿಲ್ಲ, ಯಾರೂ ಒಪ್ಕೊಳ್ಳಿಲ್ಲ. ಅದನ್ನ ಆ, ಜನಗಳು ಅಷ್ಟೇ ಕಮೆಂಟ್ಸ್ ಮುಖಾಂತರ ಹೇಳ್ತಾ ಇದ್ರು, ಮಾಧ್ಯಮದವ್ರು ಸ್ವಲ್ಪ ನೋಡ್ಕೊಂಡು ಹಾಕಿ ಇದು ಯಾವ್ದಕ್ಕೋ ಯಾವ್ದಕ್ಕೋ ಟರ್ನ್ ಆಗ್ತದೆ ಅಂತ. ಜನಗಳು ಸಪೋರ್ಟ್ ಮಾಡಿದ್ರು, ಇಂಡಸ್ಟ್ರಿ ಸಪೋರ್ಟ್ ಇತ್ತು, ತಲೆನೇ ಕೆಡಿಸ್ಕೊಳ್ಬೇಡ ಅಂತ ಇದ್ರು. ಸೊ ಈ ರೀತಿ ತುಣಿಯೋ ಪ್ರಯತ್ನಗಳಾಗಿದೆ ನಮ್ಮನ್ನ. ಸೊ ನಮ್ಮವರೇ ಸರ್, ಬೇರೆ ಯಾರೂ ಅಲ್ಲ. ನಮ್ಮನ್ನ ನಮಗೆ ಹಾಳು ಮಾಡೋದೇ ನಮ್ಮವ್ರು. ಈಗ ಇದೇ ಈಗ ಪಿ ಆರ್ ಏನ್ ಹೇಳಿದ್ರಿ ಅಥವಾ ವೈಯಕ್ತಿಕವಾಗಿ ನಮಗೆ ಅದೇ ಪಾಕಿಸ್ತಾನದಿಂದ ಬೇಡ, ಬೇಕಾದ್ರೆ ಅವ್ರು ಬೇಕಾದ್ರೆ ಸಹಾಯ ಮಾಡ್ಬೋದೇನೋ ಒಂದೇನೋ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ನಮ್ಮವ್ರನ್ನ ಹಾಳು ಮಾಡಕ್ ನಮ್ಮವರೇ ಬರೋದು.
ಹ್ಮ್ ಹ್ಮ್
ಸೊ ಹೀಗಾಗಿ ಇದಾಗಿತ್ತು. ಈ ಸಲನು ಮತ್ತೆ ಏನ್ ಗೊತ್ತಾ ಸರ್, ಹ್ಮ್ ಒಂದು ಸಲ ಏಟು ಬಿದ್ದಾಗ ಏಟ್ ಬಿತ್ತು ಅಂತ, ಪದೇ ಪದೇ ಬಿದ್ದ ಜಾಗಕ್ಕೆ ನಿಮಗೆ ಏಟು ಬಿದ್ದಾಗ ನಿಮ್ಗೆ ಅದು ಮ- ಮತ್ತೆ ಅದು ಏನ ಅದು ಇಲ್ದಿದ್ರೆ ನಿಮಗೆ ಬೇಜಾರಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಅಂತ ಏನೇನೋ ಕ್ರಾಸ್ ಮಾಡ್ಕೊಂಡು ಬಂದ್ವಿ. ಸೊ ಈಗ ಇದೆಲ್ಲ ನಮಗೆ ಅಷ್ಟು ಇದಾಗಲ್ಲ. ಸೊ ಅದೇ ಇದ್ದಿದ್ದು, ನಾನು ಮಾಡಿರೋ ಭಕ್ತಿ, ನಾನು ಮಾಡಿರೋ ಸೇವೆ, ನನಗೆ ಸಿಕ್ಕಿರುವಂಥ ಜನಗಳ ಅವಕಾಶ. ಈ ಸರ್ತಿ ಬಿಗ್ ಬಾಸ್ ಅಲ್ಲಿ ನನ್ನ ವ್ಯಕ್ತಿತ್ವನ ತೋರಿಸುವಂತ ಅವಕಾಶ ಸಿಕ್ತು. ನಾವು ಪ್ರೂವ್ ಮಾಡಿದ್ವಿ, ಆ ಪ್ರೀತಿ ಸಿಕ್ತು.
ಹ್ಮ್
ಎಲ್ಲರೂ ಇದನ್ನೇ ಹೇಳಿದ್ದು, ನಾವು ನಾವು ಆಕ್ಟಿಂಗ್ ಮಾಡ್ಬೇಕಾದ್ರೆ ಒಂದು ಪಾತ್ರವಾಗಿ ನೋಡಿರ್ತಾರೆ ಜನಗಳು.
ಹ್ಮ್
ನನ್ನ ವೈಯಕ್ತಿಕವಾಗಿ ಏನಿದ್ದೀನಿ ಅಂತ ಗೊತ್ತಿರಲ್ಲ. ಈ ಸಲ ನನಗೆ ವೇದಿಕೆ ಸಿಕ್ತು, ನಾನು ತೋರಿಸ್ಕೊಂಡೆ.
ಹ್ಮ್
ಜನಗಳಿಗೆ ನನ್ನ ಮೇಲಿದ್ದಂತ ಏನು ಅಭಿಪ್ರಾಯ ಇತ್ತು ಬದಲಾಯಿತು. ಓ, ಧ್ರುವಂತ್ ಇದು ಅಂತ, ಧ್ರುವಂತ್ ಆಕ್ಚುಲಿ ಹೀಗೆ ಅಂತ.
ಹ್ಮ್
ನನಗಷ್ಟೇ ನನ್ನ ಮಹಾಕಾಲ್ ಮಾಡಿದಂಥ ಆಶೀರ್ವಾದ, ಕೊಟ್ಟಂತ ವೇದಿಕೆ ಸಮರ್ಪಕವಾಗಿ ನಾವು ನಾವು ಏನು ಅಂತ ನಮ್ಮ ಕೊಡುಗೆ ಕೊಡ್ಬೇಕು ಅದನ್ನ ಕೊಟ್ಟಿದ್ದೀನಿ.
ಹಾಗಾದ್ರೂ ಅನ್ಸಿತ್ತ, ನೀವು ಸೆನ್ಸ್ ಮಾಡಿದ್ರ ಸರ್, ಯಾಕೋ ತುಂಬಾ ಎಂಟರ್ಟೈನ್ ಮಾಡ್ತೀಯ ಗಿಲ್ಲಿ, ನಾವೆಲ್ಲ ಒಂದ್ ಕಡೆ ಆ ಥರದ್ದು ಎಲ್ಲಾದ್ರೂ ಒಂದ್ ಕಡೆ ಸೆನ್ಸ್ ಆಗಿತ್ತಾ ಫಸ್ಟ್ ಹೊಡಿಬೋದು ಅಂತ? ಆ ಥರ ಬಹಳ ಸರಿ ಬಹಳ ಸರಿನೂ ಆಗಿರ್ಬೋದು ಅಥವಾ ಆಗದೇನೋ ಕೇಳ್ತಾ ನಾನು.
ಅಲ್ಲ, ಫಸ್ಟ್ ಅವರು ಏನು ಇರಿಟೇಟ್ ಮಾಡ್ತಾ ಇದ್ರು, ಕಾಲೆಳೆದು ಇದು ಫಸ್ಟ್ ಸಿಟ್ಟು ಬರ್ತಾ ಇತ್ತು ನಮಗೆ, ಏನಕ್ಕೆ ಈ ವ್ಯಕ್ತಿ ಹೀಗೆ ಮಾಡ್ತಾರೆ ಅಂತ.
ಹಾ ಹ್ಮ್ ಹ್ಮ್ ಹ್ಮ್
ನಮಗೆ ಅವರು ಚೆನ್ನಾಗಿ ಪ್ರಿಪೇರ್ ಆಗಿ ಬಂದಿದ್ದಾರೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ಅವ್ರಿಗೆ ಜನಗಳಿಗೆ ಏನ್ ಬೇಕು, ಏನ್ ಕೊಡ್ಬೋದು ಎಂಟರ್ಟೈನ್ಮೆಂಟ್ ಆಗಿ, ನಮ್ಮನ್ನೆಲ್ಲ ಹೇಗೆ ಬಳಸ್ಕೋಬಹುದು ಅಂತ ಅವ್ರಿಗೆ ಬಹುಶಃ ಗೊತ್ತಿತ್ತು.
ಹ್ಮ್ ಹ್ಮ್ ಹ್ಮ್
ನಮಗೆ ಇರಿಟೇಟ್ ಆಗ್ತಾ ಇತ್ತು. ಈಗ ಯಾವುದೇ ಒಂದು ಮನೆಗೆ ಬಂದು ನಾನು ಇದ್ದಕ್ಕಿದ್ದಾಗೆ ನಿಮಗೆ ಟಾಂಟ್ ಕಾಲು ಎಳೆಯೋದು ಮಾಡ್ತಾ ಇದ್ರೆ ನಿಮಗೆ ಸಿಟ್ಟು ಬಂದೇ ಬರುತ್ತೆ.
ಕಾಲೆಳೆಯೋದು ಅದು. ಹ್ಮ್ ಹ್ಮ್.
ಬರ್ತಾ ಬರ್ತಾ ಗೊತ್ತಾಯ್ತು ಇವರು ಶೋಗೋಸ್ಕರ ಇದು ಮಾಡ್ತಾ ಇರೋದು ಅಂತ. ತದನಂತರ ನಾವು ಅದಕ್ಕೆ ಯಾವ ರೀತಿ ರಿಯಾಕ್ಷನ್ ಕೊಡಬೇಕು ಕೊಡ್ತಾ ಹೋದ್ವಿ ಅಷ್ಟೆ.
ಒಬ್ಬೊಬ್ಬರ ಆಡಿಯನ್ಸ್ಗೆ ಒಬ್ಬೊಬ್ಬರು ಇರಿಟೇಷನ್ ಅನ್ಸ್ತಾರೆ. ನನಗೆ ಅಶ್ವಿನಿ ಗೌಡ ಅವರು ಕೆಲವೊಂದು ಸಿಚುವೇಶನ್, ಅವ್ರು ಮೊದ್ಲಂತರೂ ಅವ್ರು ಟೂ ಪಾಯಿಂಟ್ ಓಗಿಂತ ಮುಂಚೆ, ಎಲ್ಲರ ಜೊತೆ ಜೆಲ್ ಆಗೋದಕ್ಕಿಂತ ಮುಂಚೆ ಅವ್ರು ನಾನು ನಾನು ಇದೀನಿ, ನನ್ನ ರೆಸಿಸ್ಟ್ ನಾನು ಪ್ರೆಸೆನ್ಸ್ನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಅವ್ರು ಏನೋ ಒಂದೊಂದು ರೀತಿಯಾಗಿ ಮಾತಾಡಿ ತುಂಬಾ ಕಾಂಟ್ರವರ್ಷಿಯಲ್ ಆಗಿದೆ, ನೀವು ಗಮನಿಸಿದ್ರೆಲ್ಲ ಗೊತ್ತಿಲ್ಲ. ಅವರು ಇರಿಟೇಷನ್ ಅಂತ ಒಂದ್ ಒಂದು ವರ್ಗಕ್ಕೆ ಅನ್ಸೋದು. ಗಿಲ್ಲಿನೂ ಕೆಲವೊಂದು ವಿಚಾರಗಳಲ್ಲಿ ಅವರು ಟಾಸ್ಕು ಅದು ಇದು ಬೇರೆ ವಿಷಯಗಳಲ್ಲೂ ಇರಿಟೇಷನ್ ಅಂತ ಅನ್ಸುತ್ತೆ. ನೀವು ಕೆಲವೊಂದು ವಿಷಯಗಳಲ್ಲಿ ಇರಿಟೇಷನ್ ಅಂತ ಅನ್ಸಿರ್ಬೋದು. ಪರ್ಸ್ನಲಿ ನೀವು ಓವರ್ ಆಲ್ ಆಡಿದ ಆಟ ನೋಡಿ, ಧ್ರುವಂತ್ ಅಂದ್ರೆ ಇರಿಟೇಷನ್ ಅಂತ ಅನ್ನೋರಿಗೆ ನಿಮಗೆ ಪರ್ಸ್ನಲಿ ನಿಮಗೆ ನೀವು ಯಾವತ್ತಾದ್ರೂ ಇರಿಟೇಷನ್ ಆಗಿದ್ದೀರಾ?
ನನಗೆ ಅಲ್ಲಿ ಇರಿಟೇಷನ್ ಅಂತ ಯಾವ್ದು ಆಗಿರ್ಲಿಲ್ಲ.
ಹ್ಮ್
ನನಗೆ ನಾನು ಅದೇ ಹೇಳೋದು, ನನ್ನ ರಿಸೀವಿಂಗೇ ಬೇರೆ ಇತ್ತು.
ಹ್ಮ್ ಹ್ಮ್
ನನಗೆ ಯಾರು ಚಾಲೆಂಜ್ ಮಾಡ್ತಾ ಇದ್ರು ಅಥವಾ ನನ್ನನ್ನು ನಾನು ಬಹಳ ಚೆನ್ನಾಗಿ ರಿಸೀವ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನು ಕೊಡಬೇಕು, ಯಾವ ರೀತಿ ಕೊಡಬೇಕು, ಬಹಳ ಅಚ್ಚುಕಟ್ಟವಾಗಿ ಶಾಸ್ತ್ರೋಕ್ತವಾಗಿಯೇ ಕೊಡ್ತಿದ್ದೆ ನಾನು. ಸೊ ಹಾಗಾಗಿ ನಂದೊಂದು ಔಟ್ ಒಂದು ಔಟ್ಸ್ಟ್ಯಾಂಡಿಂಗ್ ಆಗಿ ನಿಂತು ನಾನು ಆಟ ಆಡಿರೋದು.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಯಾವುದು ಮೋಸ ಆಗಿಲ್ಲ, ನನ್ನ ಇರಿಟೇಷನ್ ಅಂತೂ ಆಗಿಲ್ಲ.
ಹ್ಮ್ ಹ್ಮ್
ಸೊ ಅಲ್ಲಿಗೆ ಏನು ಯಾವ ರಿಯಾಕ್ಷನ್ ಬೇಕು ನಾನು ಅದನ್ನ ಕರೆಕ್ಟಾಗಿ ಕೊಟ್ಟಿದ್ದೀನಿ.
ಯಾಕಂದ್ರೆ ಆಫ್ಟರ್ ಬಿಗ್ ಬಾಸ್ ನೀವು ನೋಡ್ತಾ ಇದ್ರಿ ನಿಮ್ ಲೈಫ್ನಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ, ಒಂದು ಹೊಸತನ ಅಂತೂ ಶುರುವಾಗಿದೆ, ಒಂದು ಹೊಸ ಹೊಸ ಆಫರ್ಸ್ಗಳು ಕೂಡ ಬರ್ತಾ ಇರ್ಬೋದು, ಏನ್ ಹೇಳ್ತೀರಿ ಸರ್?
ಹೌದು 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 ಹೌದು.
ಖುಷಿ ಆಗ್ತಿದೆ. ಅಂದ್ರೆ ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸ್ತು ಬಿಗ್ ಬಾಸ್. ಯಾಕಂದ್ರೆ ನಾನು ಆ, ಒಬ್ಬ ಹಳ್ಳಿಯಿಂದ ಬಂದಿರೋನೆ. ನಮ್ಮ ಊರಿಗೆ ರಾಜಹಂಸ ಸರ್ವಿಸ್ ಕೂಡ ಇಲ್ಲ, ಕೆಂಬಸ್ಸೆ ಹತ್ಕೊಂಡು ಬಂದಿರೋದು ನಾನು.
ಹ್ಮ್ ಹ್ಮ್
ನಮ್ಮ ತಂದೆ ಒಬ್ರು ಚಿಕ್ಕ ಕೃಷಿಕರು ಆ, ಕೊಡಗಲ್ಲಿ.
ಹ್ಮ್
ಸೊ ಚಿಕ್ಕ ವಯಸ್ಸಿಂದ ಒಂದು ಆಸೆ ಇರುತ್ತೆ, ನಮ್ಮನ್ನ ನಾವು ಹೀಗೆ ನೋಡ್ಕೊಳ್ಬೇಕು ಅಂತ ಪ್ರತಿಯೊಬ್ಬ ಹುಡುಗನಿಗಿರುತ್ತೆ.
ಹ್ಮ್
ಆ, ನಮ್ಮನ್ನ ಜನಗಳು ಈ ರೀತಿ ಗುರ್ತಿಸ್ಬೇಕು, ನಾವು ಇಂಥ ಕೆಲಸಗಳನ್ನ ಮಾಡಬೇಕು. ಸೊ ಆ, ಎಲ್ಲವೂ ನಮ್ಮ ನಿರ್ಧಾರ ನಿಲುವುಗಳನ್ನ, ನಮ್ಮ ವ್ಯಕ್ತಿತ್ವನ ತೋರ್ಸಕ್ ತೋರಿಸ್ಬೇಕು. ಈಗ ಆಕ್ಟಿಂಗ್ ಅಲ್ಲಿ ಏನಾಗುತ್ತೆ, ಸಿನಿಮಾ ಅಥವಾ ಕಿರುತೆರೆಯಲ್ಲಿ ಏನಾಗುತ್ತೆ, ನಾವೊಂದು ಪಾತ್ರವಾಗಿ ಬಂದಿರ್ತೀವಿ.
ಹೌದು.
ನಾವು ರಿಯಲ್ ಆಗಿ ಏನು ನಮ್ಮ ವ್ಯಕ್ತಿತ್ವ ಅಂತ ಗೊತ್ತಿರಲ್ಲ. ಅಂತ ಒಂದು ವೇದಿಕೆಯನ್ನ ಕೊಟ್ಟಂತದ್ದು ಕಲರ್ಸ್ ವಾಹಿನಿಯ ಬಿಗ್ ಬಾಸ್ ನನಗೆ. ನಾನು ಸೀಸನ್ ಟೆನ್ನಿಗೆ ಬರಬೇಕಿತ್ತು, ಆದ್ರೆ ಆ, ಈಗ ಈ ಸಲ ನಾನು ಬ್ಯುಸಿ ಇದ್ದೆ.
ಹ್ಮ್
ತೆಲುಗು, ನಾನು ಮೂರು ಸ್ಟೇಟಲ್ಲಿ ಕೆಲಸ ಮಾಡ್ತೀನಿ, ಮಲಯಾಳಂ, ತೆಲುಗು ಮತ್ತೆ ಕನ್ನಡ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಈ ಸಲ ಅವಕಾಶ ಬಂತು. ಮತ್ತೆ ಕಿಚ್ಚ ಸರು ಹೇಳಿದ್ರು, ನಾನು ನೆಕ್ಸ್ಟ್ ನಿರೂಪಣೆ ಮಾಡಲ್ಲ, ಅದು ಭಯ ಆಗಿತ್ತು ನನಗೆ. ಸೊ ಯಾವುದೇ ಪೇಮೆಂಟ್ ಸಿಕ್ಕಿದ್ರು ಪರವಾಗಿಲ್ಲ, ಆ, ನಾನು ಮಾಡ್ತೀನಿ ಈ ಸಲ ಅಂತ ಹೇಳಿದ್ದೆ ಕಲರ್ಸಿಗೆ. ಸೊ ಅವರು ನನ್ನ ತಗೊಳ್ತಾರೆ. ಆ, ತಗೊಂಡಾದ ನಂತರ ನಾನು ಯಾವುದೇ ಪಿ ಆರ್ ಇಲ್ಲದೆ ಹೋಗಿರೋನು, ಯಾವುದೇ ಪ್ರಮೋಷನಲ್ ಸ್ಟಂಟ್, ನಾನು ಆ ಊರವನು ಈ ಊರವನು. ಯಾಕಂದ್ರೆ ನಾವು ಕಲಾವಿದರಂತ ಆ- ಆದಾಗ ನಾವು ಎಲ್ರಿಗೂ ಸೇರಿರೋರು, ಎಲ್ಲ ಮನೆಗೂ, ಎಲ್ಲ ಜನಾಂಗಕ್ಕೂ, ಎಲ್ಲ ಊರವ್ರಿಗೂ ಸೇರಿರೋರು.
ಹ್ಮ್
ಸೊ ಹಾಗಾಗಿ ನಾನು ಯಾವುದೇ ಪಿ ಆರ್ ಅಥವಾ ಒಂದು ಊರಿದ್ದು ಭಾಷೆದು ಅದು ಇದು ಇದನ್ನ ಯಾವುದನ್ನು ಲೆಕ್ಕಿಸದೆ ಲಗೇಜ್ ತಗೊಂಡು ಹೋದವನು.
ಹ್ಮ್
ನನ್ನ ನಿಷ್ಠೆಯಾಗಿ. ಮತ್ತೆ ನಾನು ಈ ಶೋನ ನೋಡಿರೋನು ಅಲ್ಲ, ಬಿಗ್ ಬಾಸ್ನ ಯಾವತ್ತೂ ನೋಡಿರೋನಲ್ಲ.
ಹ್ಮ್ ಹ್ಮ್ ಹ್ಮ್
ಅಮ್ಮ ಏನ್ ಹೇಳ್ತಾರೆ ಮತ್ತೆ ಬೇರೆಯವ್ರು ಏನ್ ಹೇಳ್ತಾರೆ ಅದ್ರ ಬಗ್ಗೆ.
ಹ್ಮ್
ಸೊ ಅಲ್ಲಿ ಹೋಗಿ ಆಟನ ನೋಡಿ ಕಲ್ತು ಆಟ ಆಡಿರೋನು ನಾನು. ಮತ್ತೆ ಅದಕ್ಕಿಂತ ಹೆಚ್ಚಾಗಿ ನನ್ನ ಏನೊಂದು ವ್ಯಕ್ತಿತ್ವ ಇದೆ, ಅದನ್ನ ಜನಗಳ ಮುಂದೆ ನಾನು ಇಡಬೇಕು ಅನ್ನೋದು ನನ್ನ ಪ್ರಯತ್ನ ಆಗಿತ್ತು.
ಹ್ಮ್ ಹ್ಮ್
ಸೊ ಇವತ್ತು ಈ ಮಟ್ಟಿಗೆ ಧ್ರುವಂತ್ ಒಂದು ಜನಗಳು ಇಷ್ಟಪಡ್ತಾರೆ, ಮತ್ತೆ ನನ್ನ ಆ, ನನಗೆ ಇಷ್ಟು ಪ್ರೀತಿ ಕೊಡ್ತಾರೆ. ಪಿ ಆರ್ ಇಲ್ಲದೆ ಈ ಲೆವೆಲಲ್ಲಿ ಹೋಗುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಆ್ಯಂಡ್ ಇದು ಆ, ಹೇಳ್ತಾ ಇದ್ರು ಚಾನಲಲ್ಲಿ ಕೂಡ, ಏ, ಇನ್ನು ಮುಂದು ಮುಂದೆ ಬರುವಂತ ಕಂಟೆಸ್ಟೆಂಟ್ಗಳಿಗೆ ನೀವು ದೊಡ್ಡ ಎಕ್ಸಾಂಪಲ್, because P R ಇಲ್ಲದೆ ಕೂಡ ಈ ಲೆವೆಲಲ್ಲಿ ನಿಮ್ಮ ಹತ್ರ ಪೊಟೆನ್ಷಿಯಲ್ ಇದ್ರೆ ಈ ಲೆವೆಲಲ್ಲಿ ಹೆಸರು ಮಾಡ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಅಂಡ್ ಈಗ ಹೇಗಾಗಿದೆ ಅಂತಂದ್ರೆ, ಎಲ್ಲ ಕಂಟೆಸ್ಟೆಂಟ್ ಒಂದ್ ಕಡೆ, ವಿನ್ನರ್ ಒಂದ್ ಕಡೆ, ಧ್ರುವಂತ್ ಒಂದ್ ಕಡೆ ಆ, ಇದಾಗಿದೆ. ಆ, ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ. ನಾನು ತುಂಬಾ ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಇಷ್ಟು ಎಕ್ಸ್ಪೆಕ್ಟೇ ಮಾಡ್ದವನಲ್ಲ. ಬಟ್ ಈ ಮಟ್ಟಿಗೆ ಹೋಗುತ್ತೆ ಅನ್ನೋದು, ಮತ್ತೆ ನೀವು ಹೇಳ್ದಾಗೇನೆ ಒಂಟಿ ಸಲಗ, one man army, dashing Dhruvanth, ಹೀಗೆ ಹಲವಾರು. ಈಗ ನೀವು ಹೇಳ್ದಾಗೇನೆ ಇಟ್ಸ್ ಅದನ್ನ ನನ್ನ ಪದಗಳಲ್ಲಿ ಹೇಳ್ಕಳ ಹೇಳ್ಕೊಳ್ಳೋದಕ್ಕಾಗಲ್ಲ. ಯಾಕಂದ್ರೆ ಮೂವತ್ತು ವರ್ಷದಿಂದ ನಾನು ಆಸೆ ಪಟ್ಟಿದ್ದು ನಮ್ಮನ್ನ ನಾವು ಹೀಗೆ ನೋಡ್ಕೋಬೇಕು ಅಂತ. ಇವತ್ತು ಆ ಭಗವಂತನ ಆಶೀರ್ವಾದದಿಂದ ಜನಗಳ ಪ್ರೀತಿ ಮುಖಾಂತರ ಸಿಕ್ಕಿದೆ. ನಾನು ನನಗೆ I am very blessed ಅಂತ ಅನ್ಸುತ್ತೆ.
ಜೊತೆಗೆ ನನಗೆ ನೀವು ಪಿ ಆರ್ ಪಿ ಆರ್ ಅಂತ ಒತ್ತಿ ಒತ್ತಿ ಹೇಳ್ತಾ ಇರೋದಕ್ಕೆ ಈ ಕ್ವಶನ್ಸ್ ಬೇಗ ತಗೊಳ್ಬೇಕು ಅಂತ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ಅನೇಕರು ಪಿ ಆರ್ ಇಲ್ದೇನೆ ನೀವು ಎಂಟ್ರಿ ಆದ್ರೆ ಈ ಥರದ ಒಂದು ಪಬ್ಲಿಸಿಟಿ, ಮಾರ್ಕೆಟಿಂಗ್ ಜೊತೆ ಒಂದಿಷ್ಟು ಅಭಿಮಾನಿಗಳ ವರ್ಗ ಅಂತ. ಇವು ಯಾವುದೋ ಒಬ್ಬ ಈ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಂತ ಒಬ್ಬ ವ್ಯಕ್ತಿ ಪಿ ಆರ್ ಇಂದನೇ ಒಂದು ರೀತಿಯಾದಂಥ ದೊಡ್ಡ ಮಟ್ಟಿಗಿನ ಫಾಲೋವರ್ಸ್ನ ಗಿಟ್ಟಿಸಿದ್ರು, ಒನ್ ಮಿಲಿಯನ್ ಫಾಲೋವರ್ಸ್ ಆಯ್ತು ಅಂತ ನೇರವಾಗಿ ಗಿಲ್ಲಿ ಹೆಸರನ್ನೇ ತೆಗೆದುಕೊಳ್ತೀನಿ ನಾನು.
ಹ್ಮ್
ಅಂದ್ರೆ ನೀವು ಈ- ಈ ರೀತಿಯಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ರ ಅಥವಾ ಈ ಥರದ ಪಿ ಆರ್ ಒಂದು ಜಾತಿನೋ ಅಥವಾ ಹಳ್ಳಿ ಹಳ್ಳಿ ಹುಡುಗ ಅಂತನೋ ಈ ಥರದ ಒಂದು ಎಮೋಷನ್ಸ್ ಕ್ರಿಯೇಟ್ ಮಾಡಿ ಜನರನ್ನ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತ ಹೇಳಿ ಕೊಟ್ಟಿದ್ರ ಅಂತ?
ಆ, ಇಲ್ಲ, ಪಿ ಆರ್ ಮಾಫಿಯಾ ಅಂತಂದ್ರೆ ನಾನು ಗಿಲ್ಲಿ ಅವರು ಅಂತ ಹೇಳಲ್ಲ.
ಹ್ಮ್ ಹ್ಮ್
ಈಗ ಅಲ್ಲಿ ಬಂದಿರುವಂತ ಇಪ್ಪತ್ನಾಲ್ಕು ಕಂಟೆಸ್ಟೆಂಟ್, ಅದರಲ್ಲಿ ವೈಲ್ಡ್ ಕಾರ್ಡ್ ಬಿಟ್ಟಾಕೋಣ, ಅಂದ್ರೆ ಈ ಮಧ್ಯದಲ್ಲಿ ಗೆಸ್ಟ್ ಆಗಿ ಬಂದಿರೋರ್ನ ಬಿಟ್ಟು, so most of the people P R ಇದ್ರು, ಒಬ್ಬೊಬ್ರು ಇಬ್ಬಿಬ್ರು ಪಿ ಆರ್ಗಳಿದ್ರು.
ಹ್ಮ್ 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 ಹ್ಮ್
ಅದರಲ್ಲಿ ಯಾರು ಅಂತ ಯಾರು ಅಂತಲ್ಲ, ಬಟ್ ನಾನು ಜನರಲ್ ಆಗಿ ಹೇಳೋದಾದ್ರೆ ಇವತ್ತಿನ ಪಿ ಆರ್ ಮಾಫಿಯಾ ಎಲ್ಲಿವರೆಗೆ ಹೋಗಿದೆ ಅಂತಂದ್ರೆ, ಒಬ್ಬರನ್ನ ಯಾವುದೇ ರೀತಿ ಬೆಳೆಸೋ ಬರ್ದಲ್ಲಿ ಇನ್ನೊಬ್ಬರ ತೇಜಾವಧೆ ಶುರು ಆಗಿದೆ.
ಹ್ಮ್ ಹ್ಮ್
ಈ ಕಾಲೇಜ್ ಮಕ್ಕಳ ಹತ್ರ ಫೇಕ್ ಅಕೌಂಟ್ ಮಾಡಿ ಅವರಿಗೆ ಈ ದುಡ್ಡು ಅಥವಾ ಇದ್ರದ್ದು ಆವೇಶ ಒಡ್ಡಿ ಆ ಬೇರೆ ಬೇರೆ ಮೇಲ್ ಬರ್ತಿರುವಂತ ಪ್ರತಿಭೆಗಳ ಬಗ್ಗೆ ಹೆಸರು ಹಾಳು ಮಾಡುವಂತ ಪ್ರಯತ್ನಗಳು, ಟೀಕೆಗಳು ಮಾಡುವಂತ ಪ್ರಯತ್ನಗಳು, ಆ ಅವರ ಬಗ್ಗೆ ಒಂದು ಕೆಟ್ಟ ಕೆಟ್ಟದಾಗಿ ಪೊಟ್ರೆ ಮಾಡೋದು, ಮಾತುಗಳು, ಬೈಗಳಗಳು, ಇದು this is all disgusting.
ಓಕೆ ಓಕೆ ಹ್ಮ್ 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 ಹ್ಮ್
ಇವರೆಲ್ಲ ಯಾರು? ಇವರೆಲ್ಲ ಪಾಕಿಸ್ತಾನದವರ?
ಹ್ಮ್ ಹ್ಮ್
ಪಾಕಿಸ್ತಾನದವರು ಇವರು. ಕರ್ನಾಟಕದ ಪ್ರತಿಭೆಗಳನ್ನ ಕರ್ನಾಟಕದವರೇ ಈ ರೀತಿ ಮಾಡಿದ್ರೆ ಅವ್ರು ಬೆಳೆಸ್ಲಿ, ಯಾವ ಪ್ರತಿಭೆ ಅವ್ರಿಗೆ ಇಷ್ಟ ಅವ್ರು ಬೆಳೆಸ್ಲಿ, ಅದ್ರ ಬದಲು ಬೇರೆಯವ್ರನ್ನ ಮಾಡೋದು ತಪ್ಪು.
ಹ್ಮ್ ಹೌದು. ಹ್ಮ್
ಸೊ ನಮ್ಮ ಒಳಗಡೆನೆ ಶತ್ರುಗಳಿರೋದು ಈಗ.
ಹ್ಮ್
ನಮ್ಮ ನಮ್ಮ ಪ್ರತಿಭೆ ನಮ್ಮವರೇ ನಮಗ್ ಶತ್ರು.
ಹ್ಮ್
ಸೊ ಇದನ್ನೇ ಹೇಳಿದ್ರೆ ಇದು ಬಹಳ ತಪ್ಪು. ಈ ರೀತಿ ಆಗಿದೆ ಈ ಸಲ, ಈ ಪಿ ಆರ್ ಮಾಫಿಯಾ ಆಗಿದೆ.
ಹ್ಮ್
ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಸಹ ಬಹಳ ಬೇಜಾರು ಮಾಡ್ಕೊಂಡಿದ್ದಾರೆ. ಅಂಡ್ ಇದ್ರ ಬಗ್ಗೆ ಬಹಳ ಒಂದು ಕಾನೂನು ಅದ್ರ ಬಗ್ಗೆ ಕಮಿಷನರ್ ಹತ್ರನು ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಬರುವಂತ ಮಕ್ಕಳು, ಸಿ ನಾವೆಲ್ಲ ಬಹಳ ಸ್ಟ್ರಾಂಗ್ ಇದೀವಿ. ನಾವು ಹತ್ತು ವರ್ಷದಿಂದ ನಾವು ಒಂದು ಸೇವೆ ಕೊಟ್ಕೊಂಡು ಬರ್ತಾ ಇದೀವಿ. ನಮ್ಮ ಹೆಸರು ಲಾಸ್ಟ್ ಇಯರೇ ಒಂದು ಬಹಳ ದೊಡ್ಡ ಒಂದು ಗ್ಯಾಂಗ್ ನಮ್ಮ ಹೆಸರನ್ನ ಹಾಳು ಮಾಡುವಂತ ಪ್ರಯತ್ನದಲ್ಲಿತ್ತು, ಯಾವ್ದ್ಯಾವ್ದೋ ಆಪಾದನೆಗಳನ್ನ ಹಾಕಿ.
ಹ್ಮ್
ಅದನ್ನೇ ನೋಡ್ಕೊಂಡು ಬಂದಿದ್ದೀವಿ ಈ ಟೀಕೆ ಎಲ್ಲ. ಆಮೇಲೆ ನಮಗೆ ಏನನ್ಸುತ್ತೆ ಅಂದ್ರೆ, ಈ ಕೆಲವು ಟೀಕೆಗಳು ಬಂದಾಗ್ಲೇ ನಮ್ಮ ವ್ಯಕ್ತಿತ್ವಕ್ಕೆ ತೂಕ ಬರೋದು.
ಓಕೆ ಹ್ಮ್
ಯಾಕಂದ್ರೆ ಇವ್ರುಗಳೇ ಆ ಹುಡುಗ ಯಾರು ಅಂತ ನೋಡುವಂತ ಜನಗಳಿಗೆ ಈ ರೀತಿ ಟೀಕೆ ಬಂದಾಗ್ಲೇ ಜನಗಳಿಗೆ ಇಂಟ್ರೆಸ್ಟ್ ಬರೋದು, ಯಾರು ಅವನು ಅಂತ. ಆಗ್ಲೇ ನಮ್ಮ ವ್ಯಕ್ತಿತ್ವ ಗೊತ್ತಾಗೋದಲ್ಲಿ.
ಹ್ಮ್ ಹ್ಮ್
ಸೊ ಇಷ್ಟು ದೊಡ್ಡ ಜನಸಾಗರ ಇಷ್ಟು ಪ್ರೀತಿ ಕೊಟ್ಟಾಗ ಈ ಚಿಲ್ಲರೆಗಳು ಏನೋ ಮಾನಸಿಕ ಅಸ್ವಸ್ಥರು ಮಾತಾಡ್ತಾರೆ ಅಂತ ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಪಿ ಆರ್ ಮಾಫಿಯಾಗಳು ಇವತ್ತಿನ ಸಾಧಕರು, ನಾವೆಲ್ಲ ಬಿಡಿ, ನಾವೆಲ್ಲ ಯಾರು ಅಂತ ಮೋದಿ ಅವ್ರನ್ನ ಅಥವಾ ನಮ್ಮ ಪೊಲಿಟಿಕಲ್ ಲೀಡರ್ಸ್ನ ಅಥವಾ ಕಿಚ್ಚ ಸರ್ನಾಗ್ಲಿ, ದರ್ಶನ್ ಸರ್ ಆಗ್ಲಿ, ಯಶ್ ಆಗ್ಲಿ, ದೊಡ್ಡ ದೊಡ್ಡ ಸ್ಟಾರ್ಸ್ ನಟರ್ನೇ ಇವ್ರನ್ನೇ ಬಿಡ್ತಾ ಇಲ್ಲ ಇವತ್ತು.
ಹ್ಮ್ ಹ್ಮ್
ಇನ್ನು ನಾವೆಲ್ಲ ಯಾವ ಲೆಕ್ಕ? ಸೊ ನಾವು ಅದನ್ನ ರಿಸೀವ್ ಮಾಡೋ ರೀತಿ ಹೇಗಿರ್ಬೇಕು ಅಂತಂದ್ರೆ, ಅಂಥವ್ರನ್ನೇ ಬಿಟ್ಟಿಲ್ಲ ಅಂತಂದ್ರೆ, ನಮಗೂ ಬರ್ತಾ ಇದೆ ಅಂತಂದ್ರೆ ಮಾರ್ಕೆಟಲ್ಲಿ ನಾವು ಏನೋ ವೆಯ್ಟ್ ಇರೋ ಕೆಲಸ ಮಾಡಿರ್ಬೇಕಲ್ವೇ, ಅದಾಗ್ತದೆ ನಮ್ಮಿಂದ. ಎಲ್ಲಿ ಬೆಂಕಿ ಬೀಳ್ಬೇಕು ಬೀಳ್ತಾ ಇದೆ, ನಾವು ಎಲ್ಲಿಗೆ ತಲುಪಬೇಕು ನಾವು ಅಲ್ಲಿ ತಲುಪಬೇಕು ಅಷ್ಟೇ. ಸೊ ಬಟ್ ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಯಾಕಂದ್ರೆ ನಾವು ತಗೊಳ್ಳೋ ಸ್ಟೈಲ್ ಬೇರೆ ಇದೆ. ಬೇರೆ ಒಳ್ಳೊಳ್ಳೆ ಫ್ಯಾಮಿಲಿಯಿಂದ ಒಳ್ಳೊಳ್ಳೆ ಪ್ರತಿಭೆಗಳು ಇನ್ನು ಬರೋದೇ ಇಲ್ಲ.
ಹ್ಮ್
ಇದು ಈ ರೀತಿ ಆದ್ರೆ ಇನ್ನು ಒಳ್ಳೊಳ್ಳೆ ಪ್ರತಿಭೆಗಳು ಆ, ಇಂಥ ವೇದಿಕೆಗಳಿಗೆ ಬರೋದೇ ಇಲ್ಲ. ಯಾಕೆ ಬೇಕು ನಮಗೆ?
ಹ್ಮ್ ನೋಡ್ರಿ
ಯಾಕೆ ಬೇಕು ಈ ರೀತಿ? ಈ ರೀತಿ ಸೊಸೈಟಿ ಹೋಗ್ತಾ ಇದೆ, ಜನಗಳು ಈ ರೀತಿ ಆಗ್ತಾ ಇದ್ದಾರೆ, ಸೊಸೈಟಿ ಯಂಗ್ಸ್ಟರ್ಸ್ಗಳು ಈ ರೀತಿ ಆಗ್ತಾ ಇದ್ದಾರೆ ಅಂತಂದ್ರೆ ಸಪೋರ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಈ ರೀತಿ ವರ್ತನೆ ಇದೆ ಅಂತಂದ್ರೆ ಯಾವ ಪ್ರತಿಭೆಗಳು ಬರಲ್ಲ. ಮತ್ತೆ ನಮ್ಮ ಪ್ರತಿಭೆಗಳು ಬೇರೆ ವಲಸೆ ಹೋಗ್ತಾರೆ, ಬೇರೆ ಎಲ್ಲಿ ಅವ್ರಿಗೆ ಒಳ್ಳೆ ರೆಸ್ಪೆಕ್ಟ್, ಅವರ ಪ್ರತಿಭೆಗೆ ರೆಸ್ಪೆಕ್ಟ್, ಸ್ಥಾನಮಾನ, ಗೌರವ ಸಿಗುತ್ತೆ ಅಲ್ಲಿಗೆ ಹೋಗ್ತಾರೆ. ಲಾಸ್ ಯಾರಿಗೆ?
ಹ್ಮ್
ಸೊ ಇದು ಒಳ್ಳೆ ಬೆಳವಣಿಗೆ ಅಲ್ಲ.
ಈ ಮಾಫಿಯಾ ಈ ತರದ ಕೆಲಸ ನಿಮ್ಮ ಮೇಲೆ ಅಗನೆಸ್ಟ್ ಆಗಿದೆ, ಉದ್ದೇಶಪೂರ್ವಕವಾಗಿ ಆಗಿದೆ, ಒಪ್ಕೊಳ್ತೀರಿ?
ಆಗಿದೆ, ಆಗಿದೆ, ಬಹಳ ಚೆನ್ನಾಗಾಗಿದೆ.
ಹ್ಮ್ ಹ್ಮ್
ಯಾವುದು ನಂದು ಹಳೆ ಕೇಸು, ನನ್ನ ಹೆಸರನ್ನ ಈ ಧ್ರುವ ಅಂತ ಆಗಿದೆ, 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 ಆಗಿದೆ.
ಅಲ್ಲ, ಈಗ ಬಿಗ್ ಬಾಸ್ ಅಲ್ಲಿ ಹ್ಮ್ ಅದು ಓಕೆ. ಓ ಹ್ಮ್
ಬಹಳ ಬಹಳ ಪ್ರಯತ್ನ ಪಟ್ಟಿದ್ದಾರೆ.
ಹ್ಮ್
ಬಹುಶಃ ನಮ್ಮ ಆಟಿಟ್ಯೂಡ್ ಅವ್ರಿಗೆ ಗೊತ್ತಿಲ್ಲ. ನಾವು ಏನೇನೋ ನೋಡ್ಕೊಂಡು ಬಂದಿದ್ದೀವಿ, ಇದೆಲ್ಲ ನಮ್ಮನ್ನ ಟಚ್ ಮಾಡುತ್ತೆ ಅಂತಂದ್ರೆ ಮುಟ್ಟಾಳ್ತನ ಅವ್ರದ್ದು.
ಹ್ಮ್.